ನಿಮ್ಮ ಮೊದಲ ಪ್ರಶ್ನೆ, ಖಿನ್ನತೆಯನ್ನು ಹೋಗಲಾಡಿಸಲು ಯಾವ ಹಣ್ಣುಗಳನ್ನು ತಿನ್ನುವುದು ಒಳ್ಳೆಯದು? ಆಪ್ಷನ್ಸ್: ಎ ಬಾಳೆಹಣ್ಣು, ಬಿ ಮೋಸಂಬಿ, ಸಿ ಆಪಲ್ ಮತ್ತು ಡಿ ದ್ರಾಕ್ಷಿ. ಸರಿಯಾದ ಉತ್ತರ ಆಪ್ಷನ್ ಸಿ ಆಪಲ್. ಖಿನ್ನತೆಯನ್ನು ಹೋಗಲಾಡಿಸಲು ಆಪಲ್ ತಿನ್ನುವುದರಿಂದ ಅದು ನಮಗೆ ಸಹಕಾರಿಯಾಗುತ್ತದೆ. ಪ್ರಶ್ನೆ 2, ಕರ್ನಾಟಕದಲ್ಲಿ ಕೇರಳಪುರ ಎಂಬ ಪ್ರದೇಶ ಯಾವ ಜಿಲ್ಲೆಯಲ್ಲಿದೆ? Options: A Hassan, B Madikeri, C Haveri ಮತ್ತು ಡಿ ಬೀದರ್. ಸರಿಯಾದ ಉತ್ತರ ಆಪ್ಷನ್ ಎ ಹಾಸನ. ಕರ್ನಾಟಕದಲ್ಲಿ ಕೇರಳಪುರ ಎಂಬ ಪ್ರದೇಶ ಹಾಸನ ಜಿಲ್ಲೆಯಲ್ಲಿದೆ. ಪ್ರಶ್ನೆ 3, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ 4, ಜೀರ್ಣ ಸಮಸ್ಯೆ ಕಡಿಮೆ ಮಾಡುವ ವಸ್ತು ಯಾವುದು? ಆಪ್ಷನ್ಸ್: ಎ ಜೀರಿಗೆ, ಬಿ ಮೊಸರು, ಸಿ ಲವಂಗ ಮತ್ತು ಡಿ ಸೌತೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಎ ಜೀರಿಗೆ. ಜೀರ್ಣ ಸಮಸ್ಯೆ ಕಡಿಮೆ ಮಾಡುವ ವಸ್ತುವೆಂದರೆ ಅದು ಜೀರಿಗೆ. ಪ್ರಶ್ನೆ 5, ಯಾವ ಪ್ರಾಣಿಯ ಹಾಲು ಕಪ್ಪು ಬಣ್ಣದಲ್ಲಿರುತ್ತದೆ? ಆಪ್ಷನ್ಸ್: ಎ ಆನೆ, ಬಿ ಸಿಂಹ, ಸಿ ಹುಲಿ ಮತ್ತು ಡಿ ಗೇಂಡಾಮೃಗ. ಸರಿಯಾದ ಉತ್ತರ ಆಪ್ಷನ್ ಡಿ ಗೇಂಡಾಮೃಗ. ಗೇಂಡಾಮೃಗದ ಹಾಲು ಕಪ್ಪು ಬಣ್ಣದಲ್ಲಿರುತ್ತದೆ. ಪ್ರಶ್ನೆ 6, ದೇಹದ ಚರ್ಮದಲ್ಲಿ ಉಂಟಾಗುವ ಬಿರುಕು ಏನನ್ನು ಸೂಚಿಸುತ್ತದೆ? ಆಪ್ಷನ್ಸ್: ಎ ಚರ್ಮದ ಕಾಯಿಲೆ, ಬಿ ಮಾಂಸ ಹೆಚ್ಚುವಿಕೆ, ಸಿ ಅಲ್ಸರ್ ಮತ್ತು ಡಿ ಕ್ಯಾನ್ಸರ್. ಸರಿಯಾದ ಉತ್ತರ ಆಪ್ಷನ್ ಬಿ ಮಾಂಸ ಹೆಚ್ಚುವಿಕೆ. ದೇಹದ ಚರ್ಮದಲ್ಲಿ ಬಿರುಕುಗಳು ಕಾಣಿಸತೊಡಗಿದರೆ ಅದು ಮಾಂಸ ಹೆಚ್ಚಾಗುವಿಕೆಯನ್ನು ಸೂಚಿಸುತ್ತದೆ. ಪ್ರಶ್ನೆ 7, ಸೂರ್ಯನು ಬಾಹ್ಯಾಕಾಶದಲ್ಲಿ ನಮಗೆ ಯಾವ ಬಣ್ಣದಲ್ಲಿ ಕಾಣಿಸಿಕೊಳ್ಳುತ್ತಾನೆ? ಆಪ್ಷನ್ಸ್: ಎ ನೀಲಿ, ಬಿ ಕೆಂಪು, ಸಿ ಹಳದಿ ಮತ್ತು ಡಿ ಬಿಳಿ.
ಸರಿಯಾದ ಉತ್ತರ ಆಪ್ಷನ್ ಡಿ ಬಿಳಿ. ಸೂರ್ಯನು ಬಾಹ್ಯಾಕಾಶದಲ್ಲಿ ನಮಗೆ ಬಿಳಿ ಬಣ್ಣದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಪ್ರಶ್ನೆ 8. ತಿರುಪತಿಯಲ್ಲಿ ಎಷ್ಟು ವಿಧದ ಲಡ್ಡು ನೀಡಲಾಗುತ್ತದೆ? ಆಪ್ಷನ್ಸ್: ಎ 2, ಬಿ 3, ಸಿ 1 ಮತ್ತು ಡಿ 4. ಸರಿಯಾದ ಉತ್ತರ ಆಪ್ಷನ್ ಬಿ 3. ತಿರುಪತಿಯಲ್ಲಿ ಒಟ್ಟು ಮೂರು ವಿಧದ ಲಡ್ಡುಗಳನ್ನು ನೀಡಲಾಗುತ್ತದೆ. ಪ್ರಶ್ನೆ 9. ಮೆದುಳನ್ನು ಸ್ವಚ್ಛಗೊಳಿಸಲು ಯಾವ ಪದಾರ್ಥ ತಿನ್ನುವುದು ಒಳ್ಳೆಯದು? ಆಪ್ಷನ್ಸ್: ಎ ಸೇವು, ಬಿ ಬೆಂಡೆಕಾಯಿ, ಸಿ ಮೊಸರು ಮತ್ತು ಡಿ ಕುಂಬಳಕಾಯಿ ಬೀಜ. ಸರಿಯಾದ ಉತ್ತರ ಆಪ್ಷನ್ ಡಿ ಕುಂಬಳಕಾಯಿ ಬೀಜ. ಮೆದುಳನ್ನು ಸ್ವಚ್ಛಗೊಳಿಸಲು ಕುಂಬಳಕಾಯಿ ಬೀಜವನ್ನು ತಿನ್ನುವುದರಿಂದ ಅದು ಸಹಕಾರಿಯಾಗುತ್ತದೆ. ಪ್ರಶ್ನೆ 10. ತಲೆ ಕೂದಲು ಕಡಿಮೆ ಇದ್ದವರಿಗೆ ಯಾವ ಶಕ್ತಿ ಹೆಚ್ಚಿರುತ್ತದೆ? ಆಪ್ಷನ್ಸ್: ಎ ಜ್ಞಾಪಕ ಶಕ್ತಿ, ಬಿ ಬುದ್ಧಿಶಕ್ತಿ, ಸಿ ಬಲಶಕ್ತಿ ಮತ್ತು ಡಿ ದೃಷ್ಟಿಶಕ್ತಿ. ಸರಿಯಾದ ಉತ್ತರ ಆಪ್ಷನ್ ಬಿ ಬುದ್ಧಿಶಕ್ತಿ. ಅಧ್ಯಯನದ ಪ್ರಕಾರ ತಲೆ ಕೂದಲು ಕಡಿಮೆ ಇದ್ದವರಿಗೆ ಬುದ್ಧಿಶಕ್ತಿ ಹೆಚ್ಚಿರುತ್ತದೆ. ಪ್ರಶ್ನೆ 11. ಗಾಯದ ಊತವನ್ನು ಕಡಿಮೆ ಮಾಡಲು ಯಾವ ಹಣ್ಣು ಸಹಾಯ ಮಾಡುತ್ತದೆ? ಆಪ್ಷನ್ಸ್: ಎ ದಾಳಿಂಬೆ, ಬಿ ಕಿತ್ತಳೆ, ಸಿ ಅನಾನಸ್ ಮತ್ತು ಡಿ ಪರಂಗಿ. ಸರಿಯಾದ ಉತ್ತರ ಆಪ್ಷನ್ ಸಿ ಅನಾನಸ್. ಗಾಯದ ಊತವನ್ನು ಕಡಿಮೆ ಮಾಡಲು ಅನಾನಸ್ ತಿನ್ನುವುದರಿಂದ ಅದು ತುಂಬ ಸಹಾಯ ಮಾಡುತ್ತದೆ.